ಎಲ್ಲರಿಗೂ ನಮಸ್ಕಾರ ರೀ ಅಪ್ಪ. ಬರ್ರಿ, ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಸ್ವಾಗತಿಸುತ್ತಾ ಬರ್ರಿ, ವಿಡಿಯೋ ಮಾಡಿ, Video ನೋಡಿ ಹಂಗೆ ಬಿಡಬೇಡ್ರಿ, ಒಂದು ಲೈಕರ ಕೊಡ್ರಿ, ಇಲ್ಲಾಂದ್ರೆ ಸಬ್ಸ್ಕ್ರೈಬರ್ ಮಾಡಿರಿ, ಬೇರೆಯವ್ರಿಗೆ ಒಂದು ಸ್ವಲ್ಪ ಕಳಿಸ್ರಿ ಅಂತ ಹೇಳುತ್ತಾ ಈ ವಿಡಿಯೋದೊಂದು ಮುಖ್ಯ ಉದ್ದೇಶ ಏನೈತಪ್ಪ ಅಂತಂದ್ರೆ, ಡಿಜಿಲಾಕರಿಂದ A B C I D ಅಂತ ಇರ್ತೈತೆ, ಅದನ್ನು ತಕ್ಕೋದು
What? Oh no.
A B C D ಅಲ್ಲಿ ಅದ.
ಹೆಂಗಂತ ಹೇಳ್ಕೊಡ್ತೀನಿ ಬನ್ನಿರಿ. ಇಲ್ಲಿ ಒಂದು ಮೊದಲ ಇಲ್ಲಿ ಸರ್ಚ್ ಬಾಕ್ಸ್ ಒಳಗೆ ಹೋಗಿ ಡಿಜಿಲಾಕರ್ ಅಂತ ನೀವು ಟೈಪ್ ಮಾಡಬೇಕಾಗುತ್ತೆ. ಟೈಪ್ ಮಾಡಬೇಕು. ಟೈಪ್ ಮಾಡಿಬಿಟ್ಟು ಕೆಳಗಿರುವಂಥ Digiloker ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಆದಮೇಲೆ ಒಂದು ಪೂರ್ತಿ ವೆಬ್ಸೈಟ್ ಓಪನ್ ಆಗುತ್ತೆ. ಎಲ್ಲ ಇದೆಲ್ಲ ಥರದಂಥ ಲಿಂಕ್ ಇರುವಂಥ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಅವು ಯಾವ ಬೇಡ ನಮಗೆ. ಫಸ್ಟ್ ಇರುವಂಥ ಒಂದು DigiLocker and initiative towards paperless governance ಅಂತಿಲ್ಲ, ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಗವರ್ನೆನ್ಸ್ ಅದನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ಆದಮೇಲೆ ಡಿಜಿಲಾಕರ್ನ ಒಂದು ಆಫೀಸಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಅದು ಆದಮೇಲೆ ಇಲ್ಲಿ ಮೇಲಿರುವಂಥ ಒಂದು ಲಾಗಿನ್ ಅಥವಾ ರಿಜಿಸ್ಟರ್ ಅಂತ ಇದೆಯಲ್ಲ, ಅದನ್ನ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಲಾಗಿನ್ ಇದ್ರೆ ಲಾಗಿನ್ ಮಾಡ್ಕೊ, ರಿಜಿಸ್ ಇಲ್ಲಾಂದ್ರೆ ರಿಜಿಸ್ಟರ್ ಮಾಡ್ಕೊಂಡು ಲಾಗಿನ್ ಮಾಡ್ಕೋಬೇಕು. ಇವಾಗ ಲಾಗಿನ್ ಆರ್ ಕ್ರಿಯೇಟ್ ಅಕೌಂಟ್ ಎರಡು ಇದರೊಳಗಡೆ ಬರ್ತೈತೆ. ಫಸ್ಟ್ ನಿಮ್ಮ ಫೋನ್ ನಂಬರ್ ಹಾಕಬೇಕಾಗುತ್ತೆ. ಫೋನ್ ನಂಬರ್ ಹಾಕಿ ಮೊದಲಾಗಿ ನೀವು ಫೋನ್ ನಂಬರನ್ನು ಹಾಕಬೇಕಿಲ್ಲ. ಹಾಕಿಬಿಟ್ಟು ಅಂದ್ರೆ ಕಂಟಿನ್ಯೂ ಅಂತ ಹಾಕ್ಬೇಕು. ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿ ಈ ರೀತಿ ಸೆಲೆಕ್ಟ್ ಅಕೌಂಟ್ ಇರ್ತೈತೆ. ಎರಡು ಥರ ಅಕೌಂಟ್ ಮಾಡೀನಿ. ಈಗ ಒಂದು ವೆರಿಫೈಡ್ ಆಗಿದ್ದೈತಿ, ಒಂದು ಅನ್ವೆರಿಫೈಡ್ ಐತಿ. ಈಗ ವೆರಿಫೈಡ್ ಹೇಳಿದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ, ಅದಕ್ಕೆ ಅನ್ವೆರಿಫೈಡ್ ಅಂತ ಹೇಳ್ತೀನಿ. ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿರಿ, ಅದನ್ನು ಅದನ್ನು ಯಾವ ರೀತಿಯ ಒಂದು ವೆರಿಫೈಡ್ ಮಾಡ್ಬೇಕಂತ. ಇಲ್ಲಿ ಒಂದು ಡಿಜಿಟ್ ಪಿನ್ ನಂಬರ್ ಕೇಳ್ತೈತಿ. ಪಿನ್ ನಂಬರ್ ಗೊತ್ತಿದ್ರೆ ಹಾಕ್ರಿ, ಇಲ್ಲಾಂದ್ರೆ ಇಲ್ಲಿ ಕೆಳಗೆ ಫಾರ್ಗೊಟ್ ಪಿನ್ ನಂಬರ್ ಅಂತ ಇರ್ತೈತಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದು ಕ್ಲಿಕ್ ಕ್ಲಿಕ್ ಮಾಡಿದಾದ್ಮೇಲೆ ರಿಕವರ್ your account ಅಂದ್ರೆ ನಿಮ್ಮ ಒಂದು ಡೇಟ್ ಆಫ್ ಬರ್ತ ಮತ್ತು ಡೇಟ್ ಆಫ್ ಬರ್ತ್ ಹಾಕಬೇಕು. ಡೇಟ್ ಆಫ್ ಬರ್ತ್ ಹಾಕಿ ಇಲ್ಲಿ ವೆರಿಫೈ ಅಂತ ಕೊಡ್ಬೇಕು ನೀವು. ವೆರಿಫೈ ಅಂತ ಕೊಟ್ಟಾದ್ಮೇಲೆ ಆ ಒಂದು ಆಧಾರ್ ಕಾರ್ಡಿಗೆ ಫೋನ್ ನಂಬರ್ ಲಿಂಕ್ ಇರ್ತೈತಿಲ್ಲ, ಆ ಒಂದು ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಹೋಗ್ತೈತಿ. ಆ ಒ ಟಿ ಪಿ ನೀವು ಹೇಳ್ಬೇಕಾಗುತ್ತೆ. ಒ ಟಿ ಪಿ ಹೇಳ್ಬೇಕಾಗತ್ತೆ. ಒ ಟಿ ಪಿ ಹೇಳಿದ್ಮೇಲೆ ಓಪನ್ ಆಯಿತು. ಈ ರೀತಿ ಓಪನ್ ಆಗುತ್ತೆ ವೆಬ್ಸೈಟ, Digiloker ಓಪನ್ ಆಗುತ್ತೆ. ಅದರೊಳಗೆ ನಾವು ಎಲ್ಲಿ ಹೋಗಿ ಎ ಬಿ ಸಿ I ಡಿಯನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ ಹೇಳ್ತೇನೆ. ಇಲ್ಲಿ ವ್ಯೂ ಆಲ್ ಅಂತಿಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ.
ವ್ಯೂ ಆಲ್ ಮೇಲೆ ಕ್ಲಿಕ್ ಮಾಡಿದಿಲ್ಲ, ಅದಾದಮೇಲೆ ಒಂದು ಸರ್ಚ್ ಬಾಕ್ಸ್ ಡಾಕ್ಯುಮೆಂಟ್ ಬರ್ತೈತಿ, ಸರ್ಚ್ ಡಾಕ್ಯುಮೆಂಟ್ ಅಂತ ಬರ್ತೈತಿ. ಸರ್ಚ್ ಡಾಕ್ಯುಮೆಂಟ್ ಒಳಗೆ ಹೋಗಿ ನೀವು ಏನಂತ ಟೈಪ್ ಮಾಡ್ಬೇಕಂದ್ರೆ A B C I D ಅಂತ ಕ್ಲಿಕ್ ಮಾಡಿದ್ರೆ ಅದು ಬರುತ್ತೆ, ಅಕಾಡೆಮಿಕ್ ಕ್ರೆಡಿಟೈನ್ಸ್ ಅಂತ ಬರ್ತೈತಿ. ಇಲ್ಲಿ ಬರುತ್ತೆ ಅಕಾಡೆಮಿಕ್ ಬ್ಯಾಂಕ್ ಆಫ್ ಕ್ರೆಡಿಟ್ಸ್ ಅಂತ ಬರ್ತೈತಿ. ಅದ್ರೊಳಗೆ ಹೋಗಿ ಅಪಾರ್ I D ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿ ಆದಮೇಲೆ ನಿಮಗೆ ಎಲ್ಲ ಥರದ್ದೊಂದು ನಿಮ್ಮದು ಸಂಬಂಧಪಟ್ಟಾಗ ವಿಷಯಗಳು ಬರ್ತೈತಿ. ಅದಾದ್ಮೇಲೆ ಐಡೆಂಟಿಫೈ ಟೈಪ್ ಯಾವ ರೀತಿ ಐಡೆಂಟಿಫೈ ಮಾಡ್ಬೋದು ನಿಮ್ಮನ್ನು ಅಂತಂದ್ರೆ ರಿಜಿಸ್ಟರ್ ನಂಬರ್ ಹಾಕಿ, ಇಲ್ಲಿ ತೆಳಗೆ ಅಡ್ಮಿಷನ್ ಇಯರ್ ಎರಡು ಸಾವಿರದ ಇಪ್ಪತ್ತೈದು ಅಂತ ಹಾಕಿ, ಇಲ್ಲಿ I am a student at ಯಾವ ಒಂದು ಯೂನಿವರ್ಸಿಟಿ ಒಳಗೆ ಸ್ಟೂಡೆಂಟ್ ಆಗಿರಿ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ನಾನಂತೂ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಒಳಗೆ ಸ್ಟೂಡೆಂಟ್ ಅದೀನಿ, ಅದ್ರ ಮೇಲೆ ಕ್ಲಿಕ್ ಮಾಡಿದೆ. ಕ್ಲಿಕ್ ಮಾಡಿದಾದ್ಮೇಲೆ ಇಲ್ಲಿ ನಿಮ್ಗೆ ಕೊಟ್ಟಿರೋಂಥ ರಿಜಿಸ್ಟರ್ ನಂಬರ್ ಹಾಕಬೇಕಾಗುತ್ತೆ. ಯು ಫಿಫ್ಟೀನ ಈ ರೀತಿ ಕೊಟ್ಟಿರ್ತಾರಲ್ಲ, ಅದನ್ನು ಹಾಕಿ ನೀವು ಗೆಟ್ ಡಾಕ್ಯುಮೆಂಟ್ ಅಂತ ಹೊಡೆದ್ರೆ ಇಲ್ಲಿ ಫಸ್ಟ್ ಟ್ರಾನ್ಸಾಕ್ಷನ್ ಪೆಂಡಿಂಗ್ ಅಂತ ಬಂದು ಇಂಡರ್ಸ್ ಡಾಕ್ಯುಮೆಂಟ್ ಸಕ್ಸಸ್ಫುಲ್ ಅಂತ ಬರ್ತದೆ. ಅದ್ಮೇಲೆ ಅಪಾರ್ I D ಅಂತ ಬಂದೈತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ನಿಮಗೆ ಅಪಾರ್ I D ಅನ್ನೋ ಒಂದು I D ಬರ್ತೈತಿ ಅಥವಾ ಕಾರ್ಡ್ ಬರ್ತೈತಿ. ಅದನ್ನು ಪ್ರಿಂಟ್ ಆದ್ರೂ ತಗೋಬೋದು, ಇಲ್ಲಾಂದ್ರೆ ನೀವು ಪಿ ಡಿ ಎಫ್ ಮಾಡ್ಕೇಸಿ ನಿಮ್ಮ ಫೋನಿನಲ್ಲೇ ಇಟ್ಕೋಬೋದು. ಇಷ್ಟು ಈಸಿಯಾಗಿರ್ತೈತಿ. ಇದನ್ನು ಭಾಳ ತಲೆ ಕೆಡಿಸೋದನ್ನ ಅಗತ್ಯ ಇರಂಗಿಲ್ಲ. ಈ ಒಂದು ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಇಟ್ಕೊಂಡು ಏನು ಮಾಡಕ್ಕೆ ಹೋಗ್ಬೇಡ್ರಿ, ಶೇರ್ ಮಾಡಿರಿ, ಇಲ್ಲಾಂದ್ರೆ ಲೈಕರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.